Hi friends, Bangalore full ಚಿಲ್ಲಾಗಿದೆ. ಇವತ್ತು ಸ್ಪೆಷಲಾಗಿ ಮಿರ್ಚಿ ಮೆಣಸಿನ್ಕಾಯಿ ಬಜ್ಜಿ ಮಾಡುವ. ವಾಶ್ ಮಾಡಿಕೊಂಡು ಈ ಮೆಣಸಿನ್ಕಾಯಿ ಬಜ್ಜಿನ ಎರಡು ಹೋಳು ಮಾಡ್ಕೊಳ್ಳೋಣ, ಇಲ್ಲಾಂದರೆ ತುಂಬ ಉದ್ದುದ್ದ ಆಗುತ್ತೆ. ಸೊ ಅದನ್ನು ಈ ಥರ ನೀಟಾಗಿ ಮೆಣಸಿನ್ಕಾಯಿ ಬೀಜನೆಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಓಕೆ, ಸೊ ಇದರೊಳಗಡೆ ಒಂದು ಚಾಟ್ ಮಸಾಲ ಸ್ಪೆಷಲಾಗಿ ಹಾಕೋಣ. ಸೊ ತಿನ್ನುವಾಗ ಒಂದು ಟೇಸ್ಟ್ ಡಿಫ್ರೆಂಟ್ ಆಗಿರಬೇಕು ಅಂತ ಒಂದು ಕಾಲು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಚಾಟ್ ಮಸಾಲಾಗೆ ಒಂದು ತ್ರೀ ಸ್ಪೂನ್ ಜೀರಿಗೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. Then ಇವಾಗ ಒಂದು ಸ್ಪೂನು ಸಾಲ್ಟ್ ಹಾಕ್ಕೊತೀನಿ. ಸೊ ಇದನ್ನು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಿ ಅದನ್ನು ಮೆಣಸಿನ್ಕಾಯಿ ಒಳಗಡೆ ಹಾಕೋದಕ್ಕೋಸ್ಕರ ನೋಡಿ ಈ ಥರ ತರ್ತರಿಯಾಗಿ ರೆಡಿಯಾಗಿದೆ. ಸೊ ಇದನ್ನು ಮೆಣಸಿನ್ಕಾಯಿಗೆ ಒಳಗಡೆ ಹಾಕಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನೀಟಾಗಿ ಇಟ್ಕೊಂಡ್ರೆ ಅದು ಒಳಗಡೆ ಎದ್ದೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇವಾಗ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ರಿಸ್ಪಿ ಬರಲಿ ಅಂತ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಹಾಫ್ ಸ್ಪೂನು ಖಾರದ ಪುಡಿ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟು ಒಂದು ಸಾಫ್ಟ್ ಸ್ವಲ್ಪ ಸಾಫ್ಟ್ನೆಸ್ಗೋಸ್ಕರ ಸೋಡಾ ಹಾಕ್ಕೊಂಡಿದ್ದೀನಿ, ಅಡುಗೆ ಸೋಡಾನ. ಸ ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಈ ಥರ ನೀರು ಹಾಕಿ ನೀಟಾಗಿ ಇದು ಮಾಡಿಕೊಂಡು ಮೆಣಸಿನ್ಕಾಯಿನ ಎದ್ಬಿಟ್ಟು ಎಣ್ಣೆ ಒಳಗಡೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬೇಯ್ತಾಯಿದೆ. Wow, chilli bajji ready.